ನಾನು ಭಾರತ, ನನ್ನಲ್ಲಿದೆ ಭಾರತ. ನಾನು ಶಕ್ತಿ, ನನ್ನಲ್ಲಡಗಿದೆ ಶಕ್ತಿ. ಮತದಾನ ಮಾಡಲಿದ್ದೇವೆ ಭಾರತಕ್ಕಾಗಿ. ಮೇ 7ರಂದು ತಪ್ಪದೇ ಮತದಾನ ಮಾಡೋಣ. ಈಗ ಕೇಳಿ ಮತದಾನ ಜಾಗೃತಿ ಗೀತೆ. ಸಾಹಿತ್ಯ ಮತ್ತು ಗಾಯನ ರಾಘವೇಂದ್ರ ಚೌಡ್ಕಿ, ತಾಂತ್ರಿಕ ನೆರವು ರಾಘವೇಂದ್ರ ತೂನಾ, ನಿರ್ಮಾಣ Gramin Bharati 90.4 FM. ಪ್ರಕಟಣೆ ಜಿಲ್ಲಾ ಚುನಾವಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಸ್ವೀಪ್ ಸಮಿತಿ ಕೊಪ್ಪಳ.
ಹಾ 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 ಓ ಆ ಓ. ಹಾಡ ಕಟ್ಟಿ ನವನಾಡ ಕಟ್ಟಿ ಈ ನೆಲಕ್ಕೆ ನಮಿಸ ಬನ್ನಿ. ಆ ಹಾಡ ಕಟ್ಟಿ ನವನಾಡ ಕಟ್ಟಿ ಈ ನೆಲಕ್ಕೆ ನಮಿಸ ಬನ್ನಿ. ಆ ಮತಗಟ್ಟೆಗೆ ಬನ್ನಿ, ಮತದಾನ ಮಾಡ ಬನ್ನಿ. ಮತಗಟ್ಟೆಗೆ ಬನ್ನಿ, ಮತದಾನ ಮಾಡ ಬನ್ನಿ. ಸಂವಿಧಾನಬದ್ಧ ಹಕ್ಕು ನಮ್ಮದು ಮತದಾನ ನೋಡ. ಹಣ ಮದ್ಯ ಆಮಿಷಕ್ಕೆ ನೀ ಒಳಗಾಗಬೇಡ. ಒಳ್ಳೆಯ ವ್ಯಕ್ತಿಗೆ ಮತ ನೀಡ, ಒಳ್ಳೆಯ ವ್ಯಕ್ತಿಗೆ ಮತ ನೀಡ. ಆ ಓ ಆ ಓ. ಹಾಡ ಕಟ್ಟಿ ನವನಾಡ ಕಟ್ಟಿ ಈ ನೆಲಕ್ಕೆ ನಮಿಸ ಬನ್ನಿ. ಆ ಮತಗಟ್ಟೆಗೆ ಬನ್ನಿ, ಮತದಾನ ಮಾಡ ಬನ್ನಿ. ಮತಗಟ್ಟೆಗೆ ಬನ್ನಿ, ಮತದಾನ ಮಾಡ ಬನ್ನಿ. ನಿಮ್ಮ ಮತಕ್ಕೆ ಸರ್ಕಾರ ರಚಿಸುವ ಶಕ್ತಿ ಇರುವುದಣ್ಣ. ಉತ್ತಮ ಸರ್ಕಾರ ರಚಿಸಣ್ಣ. ದೇಶ ಪ್ರಗತಿ ಆಗುವುದಣ್ಣೋ, ಕ್ಷೇತ್ರ ಅಭಿವೃದ್ಧಿ ಆಗುವುದಣ್ಣ. ಆ ಓ ಹಾಡ ಕಟ್ಟಿ ನವನಾಡ ಕಟ್ಟಿ ಈ ನೆಲಕ್ಕೆ ನಮಿಸ ಬನ್ನಿ. ಆ ಮತಗಟ್ಟೆಗೆ ಬನ್ನಿ, ಮತದಾನ ಮಾಡ ಬನ್ನಿ. ಮತಗಟ್ಟೆಗೆ ಬನ್ನಿ, ಮತದಾನ ಮಾಡ ಬನ್ನಿ. ಮತದಾನವು ನಮ್ಮ ಹಕ್ಕು ನೋಡ. ಮತದಾನಕ್ಕೆ ದೇಶ ಕಟ್ಟುವ ಶಕ್ತಿ ಐತೆ ನೋಡ. ಆಶೆಗೆ ಬಲಿಯಾಗಬೇಡ, ಉತ್ತಮ ಸರ್ಕಾರ ರಚಿಸಿ ನೋಡ. ಆ ಓ ಹೋ ಹೋ. ಹಾಡ ಕಟ್ಟಿ ನವನಾಡ ಕಟ್ಟಿ ಈ ನೆಲಕ್ಕೆ ನಮಿಸ ಬನ್ನಿ, ಆ ಮತಗಟ್ಟೆಗೆ ಬನ್ನಿ, ಮತದಾನ ಮಾಡ ಬನ್ನಿ, ಮತಗಟ್ಟೆಗೆ ಬನ್ನಿ, ಮತದಾನ ಮಾಡ ಬನ್ನಿ, ಮತದಾನ ಮಾಡ ಬನ್ನಿ, ಮತದಾನ ಮಾಡ ಬನ್ನಿ.